ಶ್ರೀಮಾತೆ ಶಾರದಾದೇವಿಯವರ ಸಾಂಸಾರಿಕ ನಿರ್ಲಿಪ್ತತೆ ನಮ್ಮೆಲ್ಲರ ಬದುಕಿಗೆ ಮಾರ್ಗದರ್ಶಿ: ಶ್ರೀಮತಿ ಕೆಎಸ್ ವೀಣಾ ಅಭಿಮತ. ಶ್ರೀಮಾತೆ ಶಾರದಾದೇವಿಯವರ ಸಾಂಸಾರಿಕ ನಿರ್ಲಿಪ್ತತೆ ನಮ್ಮೆಲ್ಲರ ಬದುಕಿಗೆ ನಿತ್ಯ ಮಾರ್ಗದರ್ಶಿಯಾಗಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದಂಥ ಶ್ರೀಮತಿ ಕೆಎಸ್ ವೀಣಾ ಅಭಿಪ್ರಾಯಪಟ್ಟಿದ್ದಾರೆ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡ್ತಾ ಇದ್ರು. ಶ್ರೀ ಮಾತೆಯವರ ಆಧ್ಯಾತ್ಮಿಕ ಜೀವನದ ತುತ್ತ ತುದಿಯನ್ನ ತಲುಪಿದವರು ಅವರು. ಅವರ ಒಂದು ಸಹನೆ, ಕರುಣೆ, ಸಾಮರಸ್ಯದ ಸದ್ಗುಣಗಳನ್ನು ಅನುಸರಿಸಬೇಕು ಅಂತ ಕಿವಿ ಮಾತನ್ನ ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದಂಥ ಶ್ರೀಮತಿ ಶಾಂತಮ್ಮ, ಕವಿತಾ ಗುರುಮೂರ್ತಿ, ವಿಜಯಲಕ್ಷ್ಮಿ, ಜಯಶೀಲಮ್ಮ, ಯತೀಶ್ ಎಂ ಸಿದ್ದಾಪುರ್, ಶೈಲಜಾ, ಕೃಷ್ಣವೇಣಿ, ಸಂಗೀತಾ, ರಶ್ಮಿ ಒಂದು ಭ್ರಮರಾಂಬ, ವೀರಮ್ಮ, ಜಯಮ್ಮ, ದ್ರಾಕ್ಷಾಯಣಿ, ಮಂಗಳ ಮತ್ತು ಭಾಗ್ಯಲಕ್ಷ್ಮಿ, ಗೀತಾಲಕ್ಷ್ಮಿ ಭಾಗವಹಿಸಿದ್ರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.